ನ್ಯಾಯವಾದಿಗಳ ಮುಷ್ಕರಕ್ಕೆ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಬೆಂಬಲ. ಎರಡನೇ ದಿನಕ್ಕೆ ಕಾಲಿಟ್ಟ ಮುಷ್ಕರ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಕಪ್ಪು ಕೋಟ್ಗಳಿಂದ ಸರ್ಕಾರಕ್ಕೆ ಉಗ್ರ ಹೋರಾಟದ ಎಚ್ಚರಿಕೆ.
ಧರಣಿ ಸತ್ಯಾಗ್ರಹಕ್ಕ ಅಗದಿ ಮನಪೂರ್ವಕ ನಮ್ದು ಸಪೋರ್ಟ್ ಐತೆ.
ಸಂಕಟದಲ್ಲಿ ಬಂದೆ ಆದಿ ಆಧಾರ. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು.
ಹೌದು, ಕಾಗವಾಡ ಪಟ್ಟಣದಲ್ಲಿ ನ್ಯಾಯವಾದಿಗಳು ಕಟ್ಟಡ ಸಂಕೀರ್ಣ ಹಿನ್ನೆಲೆ ಪ್ರತಿಭಟನೆಗೆ ಇಳಿದಿದ್ದು, ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ವಕೀಲರ ಬೆನ್ನಿಗೆ ನಿಂತಿರುವ ಮಾಜಿ ಸಚಿವ ಶ್ರೀಮಂತ ಪಾಟೀಲ್, ನ್ಯಾಯಾಲಯ ಕಟ್ಟಡ ನಿರ್ಮಿಸಲು ನನ್ನ ಅವಧಿಯಲ್ಲಿ ಎಲ್ಲಾ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೇನೆ. ಆಗಿನ ಎಪಿಎಂಸಿ ಸಚಿವ ಬಂಡೆಪ್ಪ ಕಾಶಪ್ಪನವರ ಅನುಮತಿ ಕೂಡ ನೀಡಿದ್ರು. ಆದರೆ ಕೆರೆ ಪಕ್ಕದ ಜಾಗ ಬಫರ್ ಝೋನ್ ಎಂದು ಪರಿಗಣಿಸಿ ನ್ಯಾಯಾಲಯ ನಿರ್ಮಾಣಕ್ಕಾಗಿ ಅಡ್ಡಿ ಉಂಟಾಗಿ ಅದು ನೆನೆಗುದಿಗೆ ಬಿದ್ದಿದೆ. ಈಗಲೂ ನಾನು ನ್ಯಾಯಾಲಯ ಕಟ್ಟಡ ನಿರ್ಮಾಣಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ಸಮಸ್ಯೆ ಪರಿಹಾರಕ್ಕೆ ಶ್ರಮಿಸುವುದಾಗಿ ಮಾಜಿ ಸಚಿವ ಹಾಗೂ ಕಾಗವಾಡ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ತಿಳಿಸಿದ್ದಾರೆ. ಮಂಗಳವಾರ ದಿನಾಂಕ ಹನ್ನೆರಡರಂದು ಕಾಗವಾಡ ಪಟ್ಟಣದಲ್ಲಿ ತಾಲೂಕು ವಕೀಲರ ಸಂಘದ ಸದಸ್ಯರು ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಮುಷ್ಕರಕ್ಕೆ ಬೆಂಬಲ ಸೂಚಿಸಿ ಮಾತನಾಡಿದ ಅವರು, ಕಾಗವಾಡ ಕ್ಷೇತ್ರದ ಬಹುಭಾಗ ಕಬ್ಬು ಬೆಳೆಯುವ ಪ್ರದೇಶವಾಗಿದ್ದು, ಇಲ್ಲಿ ಎಪಿಎಂಸಿಯ ಅವಶ್ಯಕತೆ ಅಷ್ಟೇನೂ ಇಲ್ಲ. ಆದ್ದರಿಂದ ಎಪಿಎಂಸಿ ಬಳಿ ಇರುವ ಹೆಚ್ಚುವರಿ ಜಾಗವನ್ನ ಸರ್ಕಾರ ನ್ಯಾಯಾಲಯ ಕಟ್ಟಡಕ್ಕೆ ನೀಡಬೇಕು. ಅದಕ್ಕಾಗಿ ನಾನು ಶ್ರಮಿಸುವುದಾಗಿ ಭರವಸೆಯನ್ನ ನೀಡಿದರು. ಏನೋ ಮುಷ್ಕರ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ವಿವಿಧ ಸಂಘಟನೆಗಳಿಂದ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದ್ದು, ನ್ಯಾಯ ನೀಡುವ ವಕೀಲರ ಕೂಗಿಗೆ ಸರ್ಕಾರ ಕಣ್ಣು ತೆರೆಯುತ್ತಾ ಕಾದು ನೋಡಬೇಕಿದೆ. Bureau report Umesh Koli, U K nine Kagwad.
ಧರಣಿ ಸತ್ಯಾಗ್ರಹಕ್ಕ ಅಗದಿ ಮನಪೂರ್ವಕ ನಮ್ದು ಸಪೋರ್ಟ್ ಐತೆ.
ಸಂಕಟದಲ್ಲಿ ಬಂದೆ ಆದಿಯ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು.
ಭಾಳ ಅಗದಿ ಉಪಯೋಗ ಆಗ್ತೈತಿ ಹೇಳಿದ್ರು ಕೂಡ ಅದಕ್ಕೆ ನಮಗೆ ಯಶಸ್ಸು ಸಿಗಲಿಲ್ಲ. ಅವರು ರೆಸಲ್ಯೂಷನ್ ಅವ್ರು ಹಾಕಿಕೊಟ್ಟಿದ್ರೆ ಭಾಳ ಈಸಿಲಿ ಆಗ್ತಿತ್ತು. ಯಾಕಂದ್ರೆ ಅವಾಗ ನಮ್ಮ ಬಂಡೆಪ್ಪಣ್ಣ ಕಾಶಂಪುರ್ ಅವ್ರ ಕಡೆನೂ ಎ ಪಿ ಎಂ ಸಿ ಇತ್ತು. ಅವ್ರು ಅಗ್ದಿ ನಮಗೆ ಖಾಸ್ ದೋಸ್ತಿರೋದು. ಅವ್ರು ಒಂದು ರೆಸೊಲ್ಯೂಷನ್ ತಗೊಂಡ್ ಬರ್ರಿ, ಉಳ್ಕಿದ್ ನಾ ಮಾಡ್ಲಾಕ್ ಬರ್ತೈತಿ. ರೆಸೊಲ್ಯೂಷನ್ ಇಲ್ಲಾಗಿತ್ತಂದ್ರ ನನಗೂ ಅಧಿಕಾರ ಇಲ್ಲ, ಅದಕ್ಕೆ ನೀವು ಅದಕ್ಕೆ ತಗೊಂಡ್ ಬರ್ಬೇಕಂದ್ರು. ಆದ್ರೆ ಈ ಅದು ಏನೋ ಒಂದು ಪಕ್ಷ ಆದಾಯದ ಬ್ಯಾರೆ ನಮ್ಮಲ್ಲಿ ಇಂಥ ಭಾಳ ಇದು ಅಂದ್ರ ಆ ಪಕ್ಷ ಈ ಪಕ್ಷ ಅವ್ರ ಪೈಕಿ ಇವ್ರ ಪೈಕಿ ಭಾಳ, ಅದರಿಂದ ನಮಗದು ಯಶ ಸಿಗ್ಲಿಲ್ಲ, ಅವ್ರು ಕೊಡ್ಲಿಲ್ಲ, ಅದು ಹಂಗ ಉಳಿತು. ಆದ್ರೆ ನಾವು ಅದು ಬಿಟ್ಟಿಲ್ಲ. ನಾವು ಅಲ್ಲಿ ಕೆರೆ ಬಾಜುಕ್ ಒಂದು ಜಾಗ ಇತ್ತು, ಅಲ್ಲಿ ಆ ಜಾಗ ಮಂಜೂರು ಮಾಡಿದೀವಿ ನಾವು. ಆ ಅದು ಸ್ಯಾಂಕ್ಷನ್ ಆಯ್ತು. ಆದ್ರೂ ಏನಾಯ್ತು, ಅದು ಮುಂದ ಅದು ಟೆಕ್ನಿಕಲ್ ಎಲ್ಲ ಜನ ಬಂದ ಅದು ಒಂದೈತಿ. ಈಗಾದ್ರೂ ಕೂಡ ಈ ಎ ಪಿ ಎಂ ಸಿ ನಮ್ಮಲ್ಲಿ ನಡೆಯಂಗಿಲ್ಲ. ಮತ್ತು ನಮ್ಮ ಮುಂದಿನ ಹಿಡಿದ್ರೆ ಬಿ ನಮ್ಮಲ್ಲಿ ಎ ಪಿ ಎಂ ಸಿ, ಯಾಕಂದ್ರೆ ನಮ್ಮ ಎಲ್ಲ ಶುಗರ್ ಕೇನ್ ಬೆಲ್ಟ್ ಇದು. ಶುಗರ್ ಕೇನ್ ಬೆಲ್ಟ್ದಲ್ಲಿ ಡೈರೆಕ್ಟ್ ಶುಗರ್ ಫ್ಯಾಕ್ಟ್ರಿ ಕಬ್ಬು ಹೋಗೋದು ಎ ಪಿ ಎಂ ಸಿದು ಏನು ಸಂಬಂಧ ಬರಂಗಿಲ್ಲ. ಮೇಜರ್ ಮತ್ತು ಯಾವುದು ಬೇರೆ ಬೆಳೆ ಇಲ್ಲ ಇಲ್ಲ ಅದಕ್ಕೆ ಎ ಪಿ ಎಂ ಸಿ ನಡೆಯಂಗಿಲ್ಲ. ಇದು ಹಾಳಾಗೋದಕ್ಕಿಂತ ಮತ್ತು ಯಾರಿಗಾರ ಪ್ರೈವೇಟ್ ಜನ ಕೊಡೋದಕ್ಕಿಂತ ಇಂಥ ಗೌರ್ಮೆಂಟ್ ಅಥವಾ ನ್ಯಾಯಾಲಯಕ್ಕೆ ಕೊಟ್ರೆ ಅದರದ್ದು ಸದುಪಯೋಗ ಆಗ್ತಿತ್ತು ಅಂತೇಳಿ ನಾವು ಭಾಳ ಇಚ್ಛೆ ಇತ್ತು. ಖರೆ ಆದ್ರೆ ಮುಂದಿನ ನಿರ್ಮಾಣದಲ್ಲಿ ಕೂಡ ನಾವು ಕಂಪ್ಯೂಟರ್ ಜೆರಾಕ್ಸ ಆಯ್ತು. ಅವಾಗ ನನ್ನ ಆಫೀಸ್ನ ಹೇಳೀನಿ, ಹಿಂಗೆ ಬೇಡಿಕೆ ಐತಿ ಕೊಟ್ರಿ ನೀನು, ನಾನು ನಿನ್ ಕೇಳಿ ಬಂದೀನಿ, ನಾ ಮಾತು ಕೊಟ್ಟಿನಪ್ಪ, ಮತ್ತು ನಾ ಅಲ್ಲಿ ನಾಳೆ ಏನ್ರ ಹೇಳೋದ್ರೊಳಗೆ ಅವ್ರು ಇಲ್ಲ ಇಲ್ಲ ನೀವು ಹೇಳಿದ ಪ್ರಕಾರ ನಾ ಕಳಿಸಿದ್ವಿ ಅಂದ್ರು. ಅಂದ್ರೆ ನಾವು ಯಾವತ್ತೂ ನಿಮ್ಮ ಜೊತೆಲಿ ಅದೀವಿ, ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ ಅದು ಮಾಡ್ಕೊತ ಬಂದಿದೀವಿ. ಇದು ಸ್ವಲ್ಪ ಕೆಲಸ ಅದು ಸ್ವಲ್ಪ ಹಂಗ ಉಳ್ದೈತಿ. ನಮ್ಮ ಪ್ರಯತ್ನ ನಾವು ಸಾಕಷ್ಟು ಮಾಡಿದ್ರು ಕೂಡ ಯಶ ಆಗ್ಲಿಲ್ಲ. ಆದ್ರೆ ಮುಂದಿನ ದಿನಮಾನದಲ್ಲಿ ಮಾತ್ರ ನಾವು ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ ಪ್ರಯತ್ನ ಮಾಡಿ ಈ ಜಾಗ ಅಷ್ಟ ಈ ಕೋರ್ಟ್ ಸಿಕ್ಕ್ರ ಅದಕ್ಕೆ ಸಿಗ್ಲಕ್ ನಾವು ಪ್ರಯತ್ನ ಮಾಡ್ತೀವಿ ಅಂತ ಇವತ್ತು ಮಾತು ಕೊಡ್ತೀವಿ. ಮತ್ತು ನಿಮ್ಮ ಈಗ ಏನ್ ಧರಣಿ ಸತ್ಯಾಗ್ರಹಕ್ಕ ಅಗದಿ ಮನಪೂರ್ವಕ ನಮ್ದು ಸಪೋರ್ಟ್ ಐತೆ ಅಂತ ನಾನು ಡಿಕ್ಲೇರ್ ಮಾಡ್ತೀನಿ.
ಇವತ್ತಿನ ಈ ಸದರಿ ನ್ಯಾಯವಾದಿಗಳ ಸಂಘದ ಹೋರಾಟಕ್ಕೆ ಮಂಗಸೂಳಿ ಗ್ರಾಮ ಪಂಚಾಯಿತಿ ಮತ್ತು ಇಡೀ ಮಂಗಸೂಳಿ ಗ್ರಾಮದ ಕೂಡ ಬೆಂಬಲ ಇರುತ್ತದೆ. ಅದೇ ಪ್ರಕಾರ Ashok L S M P society ಅಧ್ಯಕ್ಷರಾದಂತಹ ಮುಕುಂದ್ ಪೂಜಾರಿ ಇವರು ಕೂಡ ಇಲ್ಲಿಗೆ ಬಂದು ಈ ನ್ಯಾಯವಾದಿ ಸಂಘಕ್ಕೆ ನಾವು ಬೆಂಬಲವನ್ನ ಕೊಡ್ತಾ ಇದ್ದೇವೆ. ಬೆಂಬಲ ಕೊಡ್ತಕ್ಕಂತ ಕಾರಣ ಏನಂದ್ರೆ, ಇಲ್ಲಿ ಎರಡು ವರ್ಷ ಕಾಗವಾಡದಲ್ಲಿ ತಾಲೂಕು ಆದ್ರೂ ಕೂಡ ಎ ಪಿ ಎಂ ಸಿ ಗೋಡೌನ್ನಲ್ಲಿ ನಡೀತಕ್ಕಂತ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.